ಹಲೋ ಸ್ನೇಹಿತರೆ, ನಮಸ್ಕಾರ. ನೀವು ಇಲ್ಲಿ ನೋಡ್ತಿದ್ದೀರಲ್ಲ, ಇದಕ್ಕೆ ಚೆನ್ನೆಮಣೆ ಅಥವಾ Aliguli Mane ಅಂತಂದು ಹೇಳ್ತಾರೆ. ಇದು ಏನಪ್ಪ ಅಂತಂದರೆ ಇಂಡೋರ್ ಗೇಮಲ್ಲಿ ಬರುತ್ತಿದ್ದು. ಈಗ ಸಿಕ್ಕಾಪಟ್ಟೆ ಬೇಸಿಗೆ ಇರೋದ್ರಿಂದ ಮಕ್ಕಳು ಹೊರಗಡೆ ಹೋದರೆ ಸನ್ ಬರ್ನ್ ಆಗೋದು, ಸ್ಟ್ರೋಕ್ ಆಗೋದು, ಆ ಟೈಪ್ ಆಗುತ್ತೆ. ಹಾಗಾಗಿ ಇಂಡೋರ್ ಗೇಮ್ಸ್ಗಳನ್ನು ನಾವು ದಿನ ಒಂದೊಂದು ಇಂಡೋರ್ ಗೇಮ್ಸು ಯಾವ ಹೇಗೆ ಆಡಬೇಕು ಏನು ಅನ್ನೋದನ್ನು ನಿಮಗೆ ಹೇಳ್ಕೊಡ್ತೀನಿ. ಈಗ ನೋಡಿ, ಇದು ಹೇಗೆ ಆಡಬೇಕು ಅಂತ ನಿಮಗೆ ತೋರಿಸ್ತೀನಿ. ಈ ಮಣೆ ಏನಿದೆಯಲ್ಲ, ಇದು ಚೆನ್ನೆಮಣೆ ಸುಮಾರು ಐವತ್ತು ವರ್ಷ ಹಳೇದು. ನೀವು ಇಲ್ಲಿ ಒಳಗಡೆ ನೋಡ್ಬೋದು, ಇದು ಅಷ್ಟು ಫಿನಿಶಿಂಗ್, ಅವಾಗ ಅಷ್ಟು ಫಿನಿಶಿಂಗ್ ಇದು ಬಂದಿಲ್ಲ. ಇವಾಗ ನೀವು ಆನ್ಲೈನ್ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿದ್ದೀನಿ, ಆ ಲಿಂಕ್ ಕ್ಲಿಕ್ ಮಾಡಿ ನೀವು ಚೆಕ್ ಮಾಡೋದು. ಅದು ಭಾಳ ಇದು ಸ್ಮೂತ್ ಇರುತ್ತೆ. ಈಗ ನೋಡ್ರಿ, ಇದು ಏನಪ್ಪ ಅಂದರೆ ಇದ್ರ ಮೇಲೆ ನಾವು ಹಳೆ ಕಾಲದಲ್ಲಿ ನಾವೇನು ಮಾಡ್ತಿದ್ವಿ, ಹುಣಸೆ ಪಿಕ್ಕನ್ನು ನಾವು ಉಪಯೋಗಿಸ್ತಾ ಇದ್ವಿ. ನೀವು ನೀವು ಯಾವುದೇ ರೀತಿಯ ಮಣಿ ಇರ್ಬೋದು, ಅದನ್ನು ಉಪಯೋಗಿಸ್ಬೋದು. ಇಲ್ಲಪ್ಪ ಅಂದರೆ ಈ ಟೈಪ್ ಇದು ಸೀತಾಪರ್ಲೆ ಬೀಜ ಇದು. ಓಕೆ, ನೀವು ಈ ಟೈಪ್ ಬೀಜನ ಉಪಯೋಗಿಸ್ಬೋದು, ಇಲ್ಲ ಮಣಿಗಳು ಸಿಗ್ತವೆ, ಮಣಿನೂ ನೀವು ಉಪಯೋಗಿಸ್ಬೋದು. ನಿಮ್ಮ ಹತ್ರ ಈ ಟೈಪು ಮಣೆ ಈ ಟೈಪ್ ಇಲ್ಲಪ್ಪ ಅಂತಂದರೆ ನೀವೊಂದು ಪೇಪರಲ್ಲಿ ನೀವು ಏಳು ಕಾ ಏಳು ಏನು ಗುಂಡಿ ಇದಾವಲ್ಲ, ಏಳು ಏಳು ಹದಿನಾಲ್ಕು ಅಂದರೆ ಈ ಕಡೆ ಆಪೋಸಿಟ್ ಇಬ್ಬರು ಲೆಫ್ಟ್ ಆ್ಯಂಡ್ ರೈಟ್ ಇಬ್ಬರು ಕುತ್ಕೊಂಡು ಇದನ್ನು ಆಟ ಆಡೋದು. ಈಗ ನೋಡ್ರಿ, ಇದು ಹೇಗೆ ಆಡಬೇಕು ಅಂತಂದು ನಿಮ್ಗೆ ಹೇಳ್ತೀನಿ. ಇದರಲ್ಲಿ ಭಾಳಷ್ಟು ಟೈಪು ಆಟ ಆಡ್ತಾರೆ. ನಾವೇನು ಮಾಡ್ತೀವಪ್ಪ ಅಂತಂದರೆ, ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಒಂದು, ಇದರಲ್ಲಿ ಎರಡು. ಈಗ ಏನಪ್ಪ ಅಂತಂದರೆ, ಈಗ ಇದನ್ನು ಹೇಗೆ ಆಡಬೇಕು ನೀವು ಏನು ಅಂತಂದರೆ, ನೀವು ಒಂದು ಕಾಳು ತೆಗೆದು ನೀವು ಇದರಲ್ಲಿ ಹಾಕ್ತೀರಾ. ಓಕೆ, ಹಾಕಿದ ಮೇಲೆ ನೆಕ್ಸ್ಟು ಮತ್ತೆ ಇದು ಮೂರು ಕಾಳು ತಕ್ಕೊಂಡು ಒಂದು ಎರಡು ಮೂರು ಹಿಂಗೆ ಆಡ್ತೀರಾ. ನೆಕ್ಸ್ಟ್ ಇದನ್ನು ತಕ್ಕೊಂಡು ಒಂದು ಎರಡು ಮೂರು ನಾಲ್ಕು ಐದು ಆರು, ನೆಕ್ಸ್ಟು ಈ ಕಾಳು ತಕ್ಕಂತೀರ. ಹೀಗೆ ನೀವು ಕಂಟಿನ್ಯೂಸ್ ನೀವು ಆಟ ಆಡ್ಕೊತ ಹೋಗ್ತೀರ, ಸರಿನಾ? ಈಗ ನೋಡ್ರಿ, ಈಗ ನೀವು ನೋಡ್ತಾ ಇದ್ದೀರಾ, ಈ ಟೈಪು ನಾವು ಸುಮ್ಮನೆ ಹಾಕ್ಕಂತ ಹೋಗ್ಬೇಕು. ನೆಕ್ಸ್ಟ್ ಏನಿರುತ್ತಲ್ಲ, ನೆಕ್ಸ್ಟ್ ಇದನ್ನು ನಾವು ತೆಗಿಬೇಕಾಗತ್ತೆ. ತೆಗೆದು ಈ ಟೈಪು ನಾವು ಹಾಕ್ಕಂತ ಹೋಗ್ತೀವಿ. ಈಗ ನೋಡ್ರಿ, ಇದು ಒಂದು ನಮಗೆ ಖಾಲಿ ಬಂತು. ಓಕೆ, ನಮಗೆ ಖಾಲಿ ಬಂತು. ಓಕೆ, ಈ ಖಾಲಿದ ಏನಾಗುತ್ತೆ, ನಾನು ಹಿಂಗೆ ಸವರ್ತೀನಿ, ಖಾಲಿ ಸವರಿ ನಾನು ಏನು ಮಾಡ್ತೀನಿ, ನೆಕ್ಸ್ಟ್ ಏನಿದೆಯಲ್ಲ ಇದು ಒಂದು ಕಾಳು ನನಗೆ ಬಂತು. ಈ ಕಾಳು ನನಗೆ ಬಂದಾದ ಏನಪ್ಪ ಅಂತಂದರೆ, ನೆಕ್ಸ್ಟ್ ಆ ಕಡೆ ಅಪೋಸಿಟ್ ಡೈರೆಕ್ಷನ್ ಕೂತ್ಕೊಂಡಿರ್ತಾರಲ್ಲ ಅವರು ನೆಕ್ಸ್ಟು ಆಡ್ತಾರೆ ಇದನ್ನು. ಈಗ ನಾನು ಒಂದು ಇದನ್ನು ತಕ್ಕಂಡೆ, ಇಲ್ಲಿ ಅಕಸ್ಮಾತ್ ನನಗೆ ಐದು ಕಾಳು ಆರು ಕಾಳು ಇಟ್ಟಪ್ಪ ಅಂದ್ರೆ ನಾನು ತಕ್ಕೋಬೋದು. ನಾಲ್ಕು ಕಾಳು ಬಂತಪ್ಪ ಅಂದ್ರೆ, ನಿಮಗೆ ಇಲ್ಲಿ ಹಾಕ್ಬೇಕಾದ್ರೆ ನಾಲ್ಕು ಕಾಳು ಬಂತಪ್ಪ, ಎಲ್ಲರೂ ನಾಲ್ಕು ಕಾಳು ಇತ್ತಪ್ಪ ಅಂದ್ರೆ ನೀವು ಆ ನಾಲ್ಕು ಕಾಳನ್ನು ನೀವು ತಕ್ಕೋಬೋದು. ಈಗೇನಪ್ಪ ಅಂದರೆ ಆಪೋಸಿಟ್ ಡೈರೆಕ್ಷನ್ ಕೂತಿರ್ತಾರಲ್ಲ ಅವ್ರು ಆಡ್ತಾರೆ. ಅವ್ರು ಎಲ್ಲಿಂದ ಸ್ಟಾರ್ಟ್ ಮಾಡ್ತಾರೆ, ಇಲ್ಲಿಂದ ಸ್ಟಾರ್ಟ್ ಮಾಡ್ತಾನೆ ಅವನು. ಅಪೋಸಿಟ್ ಡೈರೆಕ್ಷನಲ್ಲಿ ಇರೋರು ಯಾವ ಕಡೆ ಡೈರೆಕ್ಷನ್ನಾರ ಸ್ಟಾರ್ಟ್ ಮಾಡ್ಬೋದು ಅವನು. ಇಲ್ಲಿಂದ ಸ್ಟಾರ್ಟ್ ಮಾಡ್ತಾನೆ. ಇಲ್ಲಿಂದ ಸ್ಟಾರ್ಟ್ ಮಾಡಿ ಮತ್ತೆ ಸೇಮ್ ಪ್ರೊಸೀಜರ್. ಇಲ್ಲಿ ನೋಡ್ರಿ, ಇವಾಗ ಇದು ಖಾಲಿ ಬಂತು. ಆ ಖಾಲಿನ ಅವ್ರು ಹಿಂಗೆ ಸೌರ್ ಏನು ಮಾಡ್ತಾರೆ, ಅವನು ಎರಡು ಕಾಳನ್ನು ಅವನು ತಕ್ಕಂತಾನೆ. ಓಕೆ, ಅವ್ನು ತಕ್ಕಂಡಾದ್ಮೇಲೆ ಮತ್ತೆ ನಾನು ಆಡ್ತೀನಿ. ಇದೇ ಟೈಪ್ ಇದೇನಾಗುತ್ತೆ, ರೊಟೇಷನ್ ರೊಟೇಷನ್ ಆಗಿ ಯಾರ ಹತ್ರ ಇವು ಜಾಸ್ತಿ ಬಂದಿರ್ತಾವಲ್ಲ ಅವರು ಇದರಲ್ಲಿ ಗೆಲ್ತಾರೆ. ನೋಡ್ರಿ, ಇದರಲ್ಲಿ ಇನ್ನೊಂದು ಟೈಪ್ ಅಂತ ಹೇಳಿದ್ದೆ ನಾನು. ಹೇಳಿದ್ದೆ ಅವಾಗಲೇ, ಒಂದ್ರ ಒಂದು ಮನೇಲಿ ಒಂದು ಕಾಳು, ಎರಡನೇ ಮನೇಲಿ ಎರಡು ಕಾಳು, ಮೂರನೇ ಮನೇಲಿ ಮೂರು ಕಾಳು, ಆ ಟೈಪ್ ನಾನು ಏನು ಹೇಳಿದ್ನಲ್ಲ, ಸೇಮ್ ಅದೇ ಟೈಪ್ ಏನು ಮಾಡ್ತಾರಪ್ಪ ಅಂದರೆ ಪ್ರತಿ ಮನೆಯಲ್ಲೂ ನಾಲ್ಕು ನಾಲ್ಕು ಕಾಳನ್ನು ಹಾಕ್ತಾರೆ. ಓಕೆ, ಪ್ರತಿ ಮನೆ ಈಗ ಏಳು ಮನೆಯಲ್ಲಿ ಏಳು ಮನೆಯಲ್ಲೂ ನಾಲ್ಕು ಕಾಳು, ಈ ಕಡೆ ಏಳು ಮನೆಯಲ್ಲಿ ನಾಲ್ಕು ಕಾಳು. ಆಡೋದೇನಿದೆ ಪ್ರೊಸೀಜರು ಸೇಮು, ಆದರೆ ಕಾಳು ಇದರಲ್ಲಿ ನಾಲ್ಕು ನಾಲ್ಕು ಕಾಳು ಹಾಕಿರ್ತಾರೆ. ನೋಡ್ರಿ, ಈ ಟೈಪು ನಾಲ್ಕು ಕಾಳು ಇರ್ತವೆ. ಸೇಮ್ ಪ್ರೊಸೀಜರ್ ಎಲ್ಲ ಸೇಮ್ ಇರುತ್ತೆ. ನೀವೇನು ನಾವು ಏನು ಆಡ್ತೀವಲ್ಲ ಅದು ಸೇಮ್ ಪ್ರೊಸೀಜರ್ ಇರುತ್ತೆ. ಆದರೆ ಕಾಳುಗಳು ಮಾತ್ರ ಏನಿರ್ತವೆ, ನಾಲ್ಕು ನಾಲ್ಕು ಕಾಳು ಇರ್ತವೆ. ನಮ್ಮ ಮಗಳು ಹರ್ಷಿತಾ ಆಮೇಲೆ ಮನ್ವಿತ್ ಇಬ್ಬರಿದ್ದಾರೆ. ಅವ್ರು ಇದನ್ನು ನಿಮಗೆ ಆಟ ಆಡಿ ತೋರಿಸ್ತಾರೆ ಹೇಗೆ ಆಡಬೇಕು ಅಂತಂದು. ಈಗ ನೋಡ್ರಿ, ಯಾರು ಫಸ್ಟ್ ಆಡಬೇಕು ಅನ್ನೋದಕ್ಕೆ ಇವರು ಸ್ಟೋನ್ ಪೇಪರ್ ಸೀಸರ್ ಅಂತಂದು ಮಾಡ್ತಾ ಇದ್ದಾರೆ. ಅದನ್ನು ಮಾಡಿ ಇವರು ಯಾರು ಫಸ್ಟ್ ಅಂತಂದು ಡಿಸೈಡ್ ಮಾಡ್ತಾರೆ. Ready, start. ಹ್ಞೂ ಈಗ ಮನ್ವಿತಾ ಈಗ ಫಸ್ಟ್ ಆಟ ಸ್ಟಾರ್ಟ್ ಮಾಡ್ತಾಳೆ.
ನಾಲ್ಕೈದು ತಕ್ಕಂಡು. ಹ್ಞೂ. ಥೂ.
ಆ ಗುಂಡಿಯಲ್ಲಿ ನಾಲ್ಕಿದಾವೆ. ನಾಲ್ಕಿದ್ರೆ ಅವ್ರು ಅದನ್ನು ತಕ್ಕೋಬೋದು. ಯಾವ ಸೈಡು ನಾಲ್ಕಿರುತ್ತಲ್ಲ ಅದನ್ನು ಅವ್ರು ತಕ್ಕೋಬೋದು.
ಎರಡೆರಡು ಕೈ ಮಾಡಿಬಿಡತ್ತೆ.
ಇಲ್ದಿದ್ರೆ ಈಗ ಏನಪ್ಪ ಅಂದರೆ ಲಾಸ್ಟಿಗೆ ಯಾರ ಹತ್ರ ಎಷ್ಟು ಕಾಳುಗಳಾಗಿರ್ಬೋದು, ಮಣಿ ಆಗಿರ್ಬೋದು, ಬೀಜಗಳು ಯಾರ ಹತ್ರ ಜಾಸ್ತಿ ಉಳಿದಿರುತ್ತೆ, ಓಕೆ, ಅವರು ಗೆದ್ದಂಗೆ.
ಗೊತ್ತಾಗತ್ತಲ್ಲ ಅದು. ತರ್ಟಿ
ನಿಂದು?
Two extra.
Twenty nine.
Okay, ಈಗ ಮನ್ವಿ ತಂದು ಟ್ವೆಂಟಿ ಸಿಕ್ಸ್ ಬಂದಿದೆ, ಹರ್ಷಿ ತಂದು ತರ್ಟಿ ಬಂದಿದೆ. ಹಾಗಾಗಿ ನಾಲ್ಕು ಕಾಳುಗಳಿಂದ ನಾಲ್ಕು ಬೀಜಗಳಿಂದ ಅವಳು ಗೆದ್ದಿದ್ದಾಳೆ.
ಎರಡು. ಹೌದು.